ಪ್ರತಿಯೊಬ್ಬ ಬಂದಿರ್ತಕ್ಕಂಥ ಆತ್ಮೀಯರಿಗೂ ಮತ್ತು ಮಾಧ್ಯಮದವ್ರಿಗೂ ಮತ್ತು ಇಲ್ಲಿ ಇರತಕ್ಕಂಥ ಗಣ್ಯರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತೀನಿ. ತಾವೆಲ್ಲ ಬಂದು ಈ ದಿನ you made this program so interesting and so beautiful. Thank you so much for all those things, and especially thank Shri Kalyanji, ಆಮೇಲೆ ಲಹರಿ ವೇಲು, ಮತ್ತು ಬಂದಿರತಕ್ಕಂಥ ಬೇರೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸಿಲ್ಕ್ ಮಂಜಣ್ಣ, ಎಲ್ಲರಿಗೂ ನನ್ನ thanks. ಮತ್ತು ಈ ದಿನ ಏನಂದರೆ, ನಾವು ಶುರು ಮಾಡಿದ್ದು ಕಾಲೇಜ್ ಇನ್ಸ್ಟಿಟ್ಯೂಷನಿಂದ. ಅದು ಎಲ್ಲ ಇದು this is possible because of my husband thought. He's got a big thinking, so this all credit goes to him for starting the college. That is his idea. Infrastructure, building the institutions and the campus and the environmental construction, everything is done by me. So we both have collaborated the institution to bring up to this stage. We started with 7 students and then it became 27. I don't know why 7 is so important. So it's 7 to 27 and 27 to 7,000, then it became 10,000 now. So we are having a children of 10,000 with us, and it's of course everything inclusive of post-graduation research, and also we have a CBSE school which is there with the 2,000 students, children are studying there. This is how our journey started, and after that, everything, academics and the school and all those things were going on. This program became just, I mean, this movie has become a just all of a sudden a kind of a surprise or shock, you can tell me. I myself was not knowing ನಾನು ಈ ಮೂವಿನಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ, ಏನೂ ಇಲ್ಲ. It's a coincidence. I can call it as an accidental actress because it just happened to me. Someone told me the story. I said, okay, ತುಂಬ ಚೆನ್ನಾಗಿದೆ story and it's a social impact, why not ಅಂತ ಹೇಳ್ಬಿಟ್ಟು I just taken a thing, because I am not that camera conscious ಏನಿಲ್ಲ ನಾನು. I can act ಅಂತ ಗೊತ್ತಾಯಿತು, because if you are really having a fearful, then I have to have a second thought whether to act or not ಅಂತ. ಬಟ್ ನನಗೆ ಕ್ಯಾಮ್ರಾ ಕಾನ್ಷಿಯಸ್ ಇಲ್ಲದೇ ಇರೋದ್ರಿಂದ ನಾನು ಒಪ್ಕೊಂಡೆ. Then incidentally, then when I sent my voice to the music director, he said that, ma'am, you can sing ಅಂತ ಹೇಳಿದಾಗ ನಾನು ಬಿಟ್ ಸಾಂಗ್ಸ್ ಕೂಡ ಹಾಡಿದ್ದೀನಿ. ಅದರಲ್ಲಿ 11 ಬಿಟ್ ಸಾಂಗ್ಸ್ ಇದೆ. ಸೊ ಹಾಗಾಗ್ಬಿಟ್ಟು this is how it happened, and I am really enjoying thoroughly with all these things and also meeting all the film industry people. It's a great experience. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನೀವೆಲ್ಲ ಬಂದು ಇವತ್ತು ಈ ಸಕ್ಸಸ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನ್ನ ಬೆಸ್ಟ್ ವಿಶಸ್ ಹೇಳ್ತಾ ಇರೋ, ಅದಕ್ಕಿಂತ ಜಾಸ್ತಿ ಯಾವುದು ಇದು limitless enjoyment that is really. Thank you so much.
ನಮಸ್ಕಾರ. ಗೀತಪ್ರಿಯ ಅವರು ತಾಯಿಯವರ ಸಮಾರಂಭವನ್ನು ನೀವು ಈಗ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ನನಗೆ ಅವರು ಹೆಚ್ಚು ಇಂಪ್ರೆಸ್ ಆಗಿದ್ದು ಅವ್ರ ಇನ್ಸ್ಟಿಟ್ಯೂಷನ್ ನೋಡಿ. ನನಗೆ ಅವರು ತಮ್ಮ ಸಂಸ್ಥೆಗೆ ಕರೆದಿದ್ರು ಪರಿಸರ ಬಗ್ಗೆ ಮಾತನಾಡೋದಕ್ಕೆ.
ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಸಂಸ್ಥೆಗಳಿದ್ದಾವೆ, ಆದರೆ ಅವರ ಇನ್ಸ್ಟಿಟ್ಯೂಷನ್ ಹೋದಾಗ ನನಗೆ ತುಂಬ ಇಂಪ್ರೆಸ್ ಆಯಿತು. ಯಾಕಂತಂದರೆ ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ. ಅಲ್ಲಿ ಬರೀ ಗಿಡಮರ ಅಷ್ಟಗಳಲ್ಲ, ಅಂದರೆ ಅಲ್ಲಿ ಒಂದು ವಾತಾವರಣನೇ ಒಂದು ನಿಮ್ಮ ಮೇಲೆ ಬಹಳ ಪ್ರಭಾವ ಬರುವಂಥ ಒಂದು ಸಂಸ್ಥೆ ಇದೆ ಅದು. ಅದು ನನಗೆ ಇಷ್ಟ ಆಯಿತು. ಆದ್ದರಿಂದ ಅವರು ಇವತ್ತು ಇಲ್ಲಿ ಕರೆದ್ರು. ಅವರು ನನಗೆ ಎಷ್ಟು ಸಿನಿಮಾಗಳಲ್ಲಿ ಅಂದರೆ ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ, ತಾಯವ್ವ ಇದಕ್ಕೆ ಅಂದರೆ ಆ ಒಂದು ವಿಭಿನ್ನವಾದಂತಹ ಚಿತ್ರ ನನಗೆ ಅದು ಇಷ್ಟ ಆಗುತ್ತೆ. ವಿಭಿನ್ನವಾದಂತಹದ್ದು ಚಿತ್ರದಲ್ಲಿ ಅವರು ಬರೀ ನಟಿಸಿದ್ದಷ್ಟೇ ಅಲ್ಲದೆ ಅದಕ್ಕೆ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಕಾಣಿಸ್ತದೆ. ಸೊ ಒಳ್ಳೆಯದಾಗಲಿ ಅಂತ ನಾನು ಹಾರಸ್ಲಿಕ್ಕೆ ಬಂದೇನೆ. All the best for you. ನಮಸ್ಕಾರ.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ತಾಯವ್ವ ಸಿನಿಮಾದ ಒಂದು ಸಕ್ಸಸ್ ಮೀಟ್ನ ನೆಪದಲ್ಲಿ ಒಂದು ಒಳ್ಳೆ ಹೃದಯಗಳ ಸಮ್ಮೇಳನವನ್ನು, ಒಂದು ಸಂಗಮವನ್ನು ಮಾಡಿದಂಥ ಮೇಡಮ್ಗೆ, ಸಾಹೇಬ್ರಿಗೆ ಒಳ್ಳೆಯದಾಗಲಿ. ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ನೂರಾರು ಕ್ಲೀಶೆ ಮನುಷ್ಯನಿಗೆ, ರಾತ್ರಿ ಆದರೆ ಅವನ ಟೇಬಲ್ ಮುಂದೆ ಶೀಶೆ, ಇವೆರಡರ ಮಧ್ಯದಲ್ಲಿ ಒಳ್ಳೆ ಅಭಿಲಾಷೆ ಇಟ್ಕೊಂಡು ಬರ್ತಾ ಇರುವಂಥ ಇಂಥವ್ರ ಚಿತ್ರರಂಗಕ್ಕೆ ಅನಿವಾರ್ಯ. ತುಂಬ ಜನನ ಇವರಲ್ಲಿ ನಾನು ಕಂಡಿದ್ದು ಅವರಲ್ಲಿ ಸದಾ ತುಂಬಿಕೊಂಡಿರೋ ಉತ್ಸಾಹ ಮತ್ತು ಅವ್ರು ಕೊಡ್ತಾ ಇರೋ ಪ್ರೋತ್ಸಾಹ, ಇವೆರಡೂ ಕೂಡ ನಿರಂತರವಾಗಿರಲಿ ಸದಾಕಾಲ. ನಿಮ್ಮೆಲ್ಲ ಇಚ್ಛೆಗಳು ಪೂರೈಸಲಿ, ಒಳ್ಳೆಯದಾಗಲಿ. All the best.
ತಾಯವ್ವ ಯಶಸ್ವಿಯಾಗಿದೆ. ನಾಗಪಾಲ್ ಸರ್, 40 ವರ್ಷ ಆದಮೇಲೆ ನಿಮ್ಮನ್ನು ನೋಡ್ತಾ ಇದ್ದೀನಿ. I am so proud of you. I am so proud of your institutions. 7, 27, 10,000 ಮಕ್ಕಳು ಇವತ್ತು ಓದ್ತಾ ಇದ್ದಾರೆ ಅಂದರೆ that's your hard work sir. ಆಮೇಲೆ ಏನು ಅವ್ರು ಆಗರ್ಭ ಶ್ರೀಮಂತರಲ್ಲ, ಅವರು ಭಾಳ ಕಷ್ಟಪಟ್ಟು ಬಂದಿದ್ದಾರೆ ನಮ್ಮಂಗೆನೆ. ಅದು ಇನ್ಸ್ಟಿಟ್ಯೂಷನ್ ಇಟ್ಟು ಸರ್, ತುಂಬ ಚೆನ್ನಾಗಿದೆ ನಿಮ್ಮ ಹೊಸ ಕ್ಯಾಂಪಸ್ಸು. ಅದು ನೋಡ್ತಾ ಇದ್ರೆ ನಾನು ಇಮಿಡಿಯೇಟಾಗಿ ಬಂದ್ಬಿಟ್ಟು ಸೀಟ್ ಕೇಳಬೇಕು ಅಂತಿದ್ದೀನಿ ನಿಮ್ಮ ಹತ್ರ. ಅಷ್ಟು ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲು, ನಮ್ಗೆ ಆ ಕಷ್ಟ ಗೊತ್ತಿದೆ. ಇಂಥ ಕ್ಯಾಂಪಸ್ ನೋಡ್ಬಿಟ್ರೆ ಇಮಿಡಿಯೇಟಾಗಿ ಹೋಗಿ MBAಗೋ BBAಗೋ ಸೀಟ್ ಕೇಳಬೇಕು ಅನ್ಸುತ್ತೆ. ಮೇಡಮ್ ಗೀತಪ್ರಿಯ ಮೇಡಮ್, ತುಂಬ ಅದ್ಭುತವಾಗಿ ನೀವು ಇನ್ಸ್ಟಿಟ್ಯೂಷನ್ನ ಬೆಳೆಸಿದ್ದೀರಿ. ಈ ಪಿಕ್ಚರು ತುಂಬ ಚೆನ್ನಾಗಿ ಹೋಗಿದೆ. ನಮ್ಮ ಸ್ನೇಹಿತರು ಕೇಳ್ದಂಗೆ ಒಂದು ಎಜುಕೇಷನ್ ಬೇಸ್ಡು ಒಂದು ಸಿನಿಮಾ ಮಾಡಿ. I wish you all the best. God bless you madam. Thank you.